ಇದು ನನ್ನ ಪ್ರಕಾರ ಒಳ್ಳೆ ಒಂದು ಸಿನಿಮಾ ಕೂಡ ಆಗೋ ಸಾಧ್ಯತೆ ಇದೆ, ಅಷ್ಟು ಚೆನ್ನಾಗಿದೆ ನನಗೆ ಅನ್ಸಿದ್ ನಿಜ. ಇನ್ನೊಂದು ಈ ಹುಡುಗನ ಕ್ಯಾರೆಕ್ಟರ್ ಅಂದ್ರೆ ಇದ್ರಲ್ಲಿ ಏನಿದ್ದಾನೆ ಆ ಹುಡುಗ ತುಂಬ ಬೋಲ್ಡ್ ಆ್ಯಕ್ಚುಲಿ ಅಲ್ವಾ?
ಹೌದು,
ಅವನು ಆ ಲವ್ ಲೆಟರ್ ಸಿಗುತ್ತಲ್ಲ ಆವಾಗ
ಬೆನ್ ತಟ್ತಾ ಬೆನ್ ಸವರ್ತಿರ್ತಾನೆ ಮಾಸ್ಟರ್ ಒಬ್ಬ. ಸೊ ಲೋಟ ತಗೊಂಡು ಅವ್ರ ಮೂಗಿಗೆ ಎಸಿತಾನೆ ಅವನು. ಸೊ ಅಂಥ ಒಬ್ಬ ಎಲ್ಲ ಫುಲ್ ಫುಲ್ ಪ್ಯಾಕೇಜ್. ಆಮೇಲೆ ಅಕ್ಕ ತಮ್ಮ ಅಂತ ಇದ್ಮೇಲೆ ತಮ್ಮನಿಗೆ ಆರೈಕೆ ಜಾಸ್ತಿ ಸಿಗ್ತಿರುತ್ತೆ. ಯಾಕಂದರೆ ಆ ಹುಡುಗಿನ ಇಷ್ಟಪಟ್ಟಿದ್ದು ಯಾರೋ ಹುಡುಗ ಇರ್ತಾನೆ.
ಓಕೆ. ಆಮೇಲೆ ಇನ್ನೊಬ್ಬ ಇನ್ನೊಬ್ಬ ಟೀಚರ್ ನಂಗೀಗ ಹೊಳಿತಾ ಇದೆ, ಮಾರ್ನಿಂಗ್ ಅಸೆಂಬ್ಲಿಯಲ್ಲಿ ಎಲ್ಲರೂ ಪ್ಲೇಯರ್ ಮಾಡ್ತಿದ್ದಾಗ ಇವಳೊಬ್ಬಳೇ ಕಣ್ಣು ಬಿಟ್ಕೊಳ್ತಿದ್ಲು, ಹೆಂಗಿದ್ರು ಯಾರಿಗೂ ಗೊತ್ತಾಗಲ್ಲ ಅಂತ. ಅಬ್ಬಾ ಏನು ತಲೆ, ಅವನನ್ನು ಕಣ್ಣು ತುಂಬಿಸ್ಕೊಳ್ಳೋಕ್ಕೆ. ಇನ್ನೊಂದು ಅದು ಸರಿ, ದಿನ ಬಾಸ್ಕೆಟ್ಬಾಲ್ ಕೋರ್ಟ್ ಹತ್ರನೇ ಯಾಕೆ ಹೋಗ್ತಿದ್ದೆ? ತಮ್ಮನ್ ಮಾತಾಡ್ಸೋಕೆ ಮ್ಯಾಮ್. ಓ ಅದೇ ಅಲ್ಲಿಗೆ ಯಾಕೆ ಅಂತ, ಫೀಲ್ಡಲ್ಲಿ ಸಿಗ್ಬೋದಿತ್ತು, ಡೈನಿಂಗ್ ಹಾಲಲ್ಲಿ ಸಿಗ್ಬೋದಿತ್ತು, ಆ ಕಟ್ಟೆ ಮೇಲೆ ಕೂತ್ಕೊಂಡು ಏನು ಕುಗ್ತಿದ್ಯಾಕೋ, ಅಷ್ಟೊಂದು ಏನಿದಾವ ನಿನ್ನ ತಮ್ಮನ ತಲೆಯಲ್ಲಿ. ಫನ್ ಒಂಥರ ಇಂಟಿಗ್ರೇಟ್ ಆಗಿದೆ. ಯಾಕೆ ಅಂತಂದರೆ ಇದನ್ನು ಬರೆದಿರೋದು ಈಗ ಹನ್ನೊಂದು ಹನ್ನೆರಡು ಹದ್ ಹದಿಮೂರು ಹದಿನಾಲ್ಕು ವರ್ಷದ ಹುಡುಗನ ಪಾಯಿಂಟ್ ಆಫ್ ವ್ಯೂ ಅಲ್ಲಿ, ಅವ್ರನ್ನ ದೊಡ್ಡೋರ್ ಥರ ನೋಡಿ ಬರೆದಿರೋದಲ್ಲ, ದೊಡ್ಡೋರು ಮಕ್ಕಳ ಬಗ್ಗೆ ಬರೆಯೋ ಥರ ಅಲ್ಲ, ಮಕ್ಕಳ ಮಕ್ಕಳ ಬಗ್ಗೆ ಬರೆದ್ರೆ ಹೆಂಗಿರುತ್ತೆ ಅಂದ್ರೆ ಆ ಪಾಯಿಂಟ್ ಆಫ್ ವ್ಯೂ ಇಲ್ಲೇ ನೋಡ್ತಾ ಇರೋದು ಅವನು.
ಹೌದು
ಆ ಜ ಇಡೀ ಜಗತ್ತನ್ನು ನೋಡ್ತಾ ಇರೋದು ಹದಿನಾಲ್ಕು ವರ್ಷ ಹದಿನೈದು ವರ್ಷದ ಹುಡುಗನ ಪಾಯಿಂಟ್ ಆಫ್ ವ್ಯೂ ನೋಡ್ತಾ ಇರೋದ್ರಿಂದ ಅದು ಆ ಒಂದು ಫನ್ ಎಲಿಮೆಂಟ್ ಅದರಲ್ಲಿ ಇಂಟಿಗ್ರೇಟ್ ಆಗಿದೆ. ನೀವು ಅದನ್ನೇನು ಎಕ್ಸ್ಟ್ರಾ ಸೇರಿಸಲೇಬೇಕು, ಜೋಕ್ಸ್ ಥರ ಏನೂ ಸೇರಿಸಿಲ್ಲ.
ಜೋಕ್ಸ್ ಥರ ಏನು ಸೇರಿಸಿಲ್ಲ ಸೇರಿಸಿಲ್ಲ ಅದೆಲ್ಲ ಅವ್ರ ಜೀವನ ಕ್ರಮವೇ, ನೋಡುವ ಕ್ರಮವೇ ಫನ್ ಫನ್ ಆಗಿ ಅನ್ನೋ ಹಾಗೆ.
ಆಮೇಲೆ ಈ ಫ್ರೆಂಡ್ಸಲ್ಲಿ ಒಂದಿತ್ತು ಅವಾಗ ಇರ್ತಿತ್ತು ನೋಡಿ, ಈಗ ಅಲ್ಲಿಂದ ನೀನು ಅದನ್ನು ಕೊಡು ಅಂತ ಅನ್ನೋದು ಅವನು, ಅಥವಾ ಬಾ ನನ್ನ ಜೊತೆಗೆ ಬರಲ್ಲ ಅಂದರೆ ನೀನು ನನ್ನ ಫ್ರೆಂಡ್ ಆಗಿದ್ದು ಬರ್ತೀಯಾ ಅಂತ.
ಬರ್ ಬರಲಿಲ್ಲ ಅಂದರೆ ನಿನ್ನ ಫ್ರೆಂಡೇ ಅಲ್ಲ, ನಾನು ಫ್ರೆಂಡೇ ಅಲ್ಲ.
ಫ್ರೆಂಡೇ ಅಲ್ಲ.
ಆ ಪೀರಲ್ಲಿ ಹಂಗೆ ಮಾಡೋದು, ಹಂಗೆ ಮಾಡಿನೇ ಒಬ್ಬನ ಈಜಾಗ ಕರ್ಕೊಂಡೋಗಿ ಸಿಗಾಕ್ಸ್ಕೊಂಡಿದ್ದು, ಡಿಸ್ಮಿಸ್ ಆಗಿದ್ದು.
ಓಕೆ ಓಕೆ
ನಿಮ್ ಬರಲಿಲ್ಲ ಅಂದರೆ ನನ್ನ ಫ್ರೆಂಡೇ ಅಲ್ಲ, ಕಿರಣಂಗೆ ನಿಮ್ ಬರಲಿಲ್ಲ ನನ್ನ ಫ್ರೆಂಡೇ ಅಲ್ಲ. ಇವಾಗಲೂ ಕಿರಣ ಯಾವಾಗ ಸಿಕ್ಕಿದಾಗೆಲ್ಲ ಅವ್ನು ಹಂಗಂದೆ ನನ್ನ ಡಿಸ್ಮಿಸ್ ಮಾಡಿಸ್ದ ಅಂತ ಹಾಗೆ.
ಓಕೆ ಎಂಥ ಒಂದು ಬ್ಯೂಟಿಫುಲ್ ಜಗತ್ತಲ್ವಾ ಅದು.
ಹೌದು, ಮರೆಯೋಕೆ ಆಗಲ್ಲ. ಆಮೇಲೆ ಅವೇ ನಮ್ಮ ಆಸ್ತಿ, ನಮ್ಮ ಬಾಲ್ಯವೇ ನಮ್ಮ ಆಸ್ತಿ.
ಆಸ್ತಿ, ನಿಜ ನಿಜ. ಹ್ಞೂ ಹ್ಞೂ ಹ್ಞೂ
ಮತ್ತೆ ಮತ್ತೆ ನೆನಪಿಸ್ಕೊಂಡು ಮತ್ತೆ ಮತ್ತೆ ನಗೋದು,
ಹ್ಞೂ ಹ್ಞೂ ಹ್ಞೂ
ಖುಷಿ ಪಡೋದು, ದುಃಖ ಪಡೋದು ಎಲ್ಲನೂ ಅದೇನೆ. ಇವಾಗ ನಮಗೆ ಏನೇ ಅನುಭವ ಆದರೂ ಅದು ನೆನಪಿನಲ್ಲಿ ಉಳಿಯಲ್ಲ, ಖಜಾನೆ ಸೇರಲ್ಲ.
ಹೌದು ಹೌದು.
ಅಷ್ಟು ಧಾವಂತದ ಪ್ರಪಂಚ ಈಗ. ಆಮೇಲೆ ಮೋಸ್ಟ್ಲಿ ಎಲ್ರಿಗೂ ಹಾಗೆ ಅನಿಸುತ್ತೆ, ಸೈಕಲ್ ಅದು.
ಹ್ಞೂ ಹ್ಞೂ ಹುಡುಗರು ಈಗಲೂ ಲವ್ ಸ್ಟೋರಿ ಲವ್ ಲೆಟರ್ಗಳು ಬರೀತಾರಾ?
ಈಗ ನಿಮಗೆ ಹೇಳಿದ್ರೆ ಇದು ನಿಜವಾಗ್ಲೂ ಬರೀತಾರೆ, ಅದು ಇನ್ನೊಂದು ಫಾರ್ಮ್ ತೊಗೊಂಡಿದೆ, ಈಗ ಡಿಜಿಟಲ್ ಫಾರ್ಮ್ ತೊಗೊಂಡಿದೆ.
ಹಾಂ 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 ಮೆಸೇಜ್ ಕಳಿಸ್ತಾರೆ.
ಮೆಸೇಜು ಕಳಿಸಲ್ಲ.
ಹಾಂ ಹಾಂ
ನಾನು ನೋಡ್ತಿರ್ತೀನಿ, ಅಬ್ಸರ್ವ್ ಮಾಡ್ತಿರ್ತೀನಿ ಸೋಷಿಯಲ್ ಮೀಡಿಯಾಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಏನೋ ಒಂದು ಕವನ ಬರೀತಾರೆ ಅಥವಾ ಇನ್ನೊಂದೇನೋ ಪೋಸ್ಟ್ ಹಾಕ್ತಾರೆ. ನಾವು ಹೋಗಿ ನೋಡ್ ಏನೋ ಬರ್ದಿ ಮಾಡಿದ್ರೆ ನಾವು ರೆಸ್ಪಾಂಡ್ ಮಾಡಿರ್ತೀವಿ. ಆಮೇಲೆ ನಮ್ಗೆ ಗೊತ್ತಾಗುತ್ತೆ ನಾವು ಮಂಗಾಗಿದ್ದೀವಿ ಅಂತ. ಯಾಕಂದರೆ ಅವ್ರು ಬರೆದಿರೋ ಕವನ ಪೋಸ್ಟು ಇನ್ನೊಂದು ಯಾವುದೋ ಹುಡುಗಿಗೆ ಯಾರಿಗೋ ವ್ಯಕ್ತಿಗೆ ಆಧರಿಸಿ ಡೈರೆಕ್ಟ್ ಮಾಡಿ ಬರ್ದಿರ್ತಾರೆ. ಅದು ಅವರಿಗೆ ತಲುಪಿರ್ತದೆ, ಅವ್ರಿಗೆ ಆ ಹುಡುಗಿನೂ ನೋಡಿರ್ತಾಳೆ. ಹಿಂಗೆಲ್ಲ ಮಾಡ್ತಿರ್ತಾರೆ. ಅಂದರೆ ಇಂಡೈರೆಕ್ಟಾಗಿ ಲೆಟರ್ಗಳು ಪಾಸ್ ಮಾಡ್ಕೊಳ್ಳೋದು ಮಾಡ್ತಿರ್ತಾರೆ. ನಾವು ಬಕ್ರಗಳ ಥರ ಹೋಗ್ಬಿಟ್ಟು ಕಮೆಂಟ್ ಮಾಡೋದು ಅವ್ರಿಗೆ. ಅಂದರೆ ನಾವು ಏನು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಆಮೇಲೆ ಟ್ವಿಟರಲ್ಲಿ ಎಲ್ಲ ಕಡೆ ರೈಟಿಂಗ್ ಅಂದರೆ ಆ ಬರೆಯೋ ಪ್ರೊಸೆಸ್ ಇನ್ನೂ ಇದೆ, ಈಗ ಇನ್ನೂ ಕ್ರಿಯೇಟಿವ್ ಆಗಿದೆ.
ಅಂದರೆ ಫೇಸ್ಬುಕ್ಕಲ್ಲಿ ಹೇಳ್ತಾ ಇದ್ರಿ? ಓಕೆ ಓಕೆ ಹ್ಞೂ ಹ್ಞೂ
ಆಮೇಲೆ ಆ ಪತ್ರಗಳು ಈಗಲೂ ಎಕ್ಸ್ಚೇಂಜ್ ಆಗ್ತಾನೇ ಇದ್ದಾವೆ. ಆಮೇಲೆ ಇನ್ನಷ್ಟು ಕಲಾತ್ಮಕವಾಗಿ ಕ್ರಿಯಾ ಅದು ಕ್ರಿಯೇಟಿವ್ ಆಗಿ ಆಗ್ತಿದೆ. ಇದೆಲ್ಲ ಮಾಡ್ತಿದ್ದಾರೆ ಅಂತ ನನ್ನ ನನ್ನ ಗಮನಕ್ಕೆ ಬಂದಿದೆ ನನಗೆ.
ಹ್ಞೂ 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 love story sorry love letter ಬರೆದಾಗ ಆ ಹುಡುಗಿನ ಆ ಟೀಚರ್ಸ್ ಎಲ್ಲ ಬೈತಾರಲ್ಲ, ಅದು ನನಗೆ ಭಾಳ ಫನ್ನಿ ಅನ್ನಿಸ್ತು. ಆಮೇಲೆ ನನಗೆ ಟೀಚರ್ಗಳು ಯಾಕಪ್ಪ ಲವ್ ಲವರ್ಗಳನ್ನ ಲವರ್ಸ್ಗಳನ್ನ ಅಷ್ಟು ಹೇಟ್ ಮಾಡ್ತಾರೆ?
ಅದು ಹೇಟ್ ಮಾಡೋದು ಅಮೀಬಾ ಆಗಿ ಹುಟ್ಲಿ ಅಂತ ಒಂದು ಶಾಪ ಆಗ್ತಾನೆ ನನ್ನ ಕಡೆ. ಯಾರ್ಯಾರು ಪ್ರೀತಿಗೆ ದ್ವೇಷ ಮಾಡ್ತಾರೋ ಅವರೆಲ್ಲ ಅಮೀಬಾ ಆಗಿ ಹುಟ್ಲಿ ಅಂತ. ಅಂದರೆ ಅಮೀಬಾ ಅಮೀಬಾಗಳಾದರೆ ಅವ್ರಿಗೆ ಈ ಒಬ್ರಿಗೊಬ್ರಿಗೆ ಮೇಟ್ ಮಾಡೋಂಗಿಲ್ಲ ಅಲ್ವಾ, ಅವರವರೇ ಬ್ರೇಕ್ ಮಾಡಿಕೊಂಡು ಮಗ್ ಇದಾಗಬೇಕು ಹಾಗೆ.
ಮೀಟ್ ಮಾಡಂಗಿಲ್ಲ. ಓಕೆ, ನಿಜ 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 ನಿಜ. ಇದು ನನ್ನ ಪ್ರಕಾರ ಒಳ್ಳೆ ಒಂದು ಸಿನಿಮಾ ಕೂಡ ಆಗೋ ಸಾಧ್ಯತೆ ಇದೆ, ಅಷ್ಟು ಚೆನ್ನಾಗಿದೆ ನನಗೆ ಅನ್ಸಿದ್ದು ನಿಜ. ಒಂದು ವೆಬ್ ಸೀರೀಸು, ಒಂದು ಸಿನಿಮಾ, ಅದಕ್ಕೊಂದು ಏನು ಕಾಂಟೆಂಟ್ ಬೇಕು, ಆ ಕಾಂಟೆಂಟ್ ಕೂಡ ಇದರಲ್ಲಿ ಇದೆ.
ಹೌದು, ಒಬ್ಬರು ಓದೋರು ಹಾಗೆ ಹೇಳಿದ್ರು.
ಸೊ
ಅಂದರೆ ಸಿನಿಮಾದಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರೋರು, ಅಕಸ್ಮಾತ್ ನಿಮ್ಗೆ ಯಾರಾದರೂ ಹಾಗೆ ಕೇಳ್ಕೊಬಂದರೆ ನನ್ನ ಜೊತೆ ಮಾತಾಡ್ಸಿಸಿ, ಸುಮ್ಮನೆ ನೀವು ಹೋಗಿ ಒಬ್ಬರೇ ಕೂತ್ಕೊಂಡು ಮಾತಾಡಬೇಡಿ ಅಂತಂದರೆ ಅವ್ರಿಗೆ ಅಷ್ಟೊಂದು ಕಾನ್ಫಿಡೆನ್ಸ್ ಇದೆ, ಇದು ಯಾರಾದರೂ ನೋಡಿ ತ ಎತ್ಕೊತಾರೆ ಅಂತ.
ಹ್ಞೂ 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 ಇನ್ನೊಂದು, ಈ ಲವ್, ಒಂದು ಹುಡುಗ ಒಂದು ಹುಡುಗಿ ಲವ್ ಮಾಡ್ತಿರ್ಬೇಕಾದ್ರೆ ಮಧ್ಯದಲ್ಲಿ ಒಬ್ಬ ಇರ್ತಾನೆ.
ಹಾಗೆ
ಓಕೆ, ಅವನ ಮೂಲಕ ಏನೋ ಒಂದು ಹೇಳಿ ಕಳ್ಸೋದು, ಅದು ಎಲ್ಲರ ಲೈಫಲ್ಲೂ ಒಂದಿರುತ್ತೆ, ಒಬ್ಬ ಹುಡುಗನೋ ಒಂದು ಹುಡುಗಿನೋ ಇರುತ್ತೆ. ಹಾಂ, ಇಲ್ಲಿ ಬಾಮ ಇದಾಗಿರ್ತಾನೆ, ಆ ಹುಡುಗಿ ತಮ್ಮ.
ಇಲ್ಲಿ ಬಾಮ ಇದಾಗಿ ಬಂದಿದೆ. ಅವನು ಈಗ ನಾವು ನಾವೆಲ್ಲ ಮಾಡ್ತೀವಿ. ಅವ್ನು ಏನು ಮಾಡೋದಂದರೆ ಓಡ್ ಬಂದು ಓಡ್ ಬಂದು ರಸ್ತೆಯಲ್ಲಿ ಕಲ್ಲು ಕಲ್ಲೆತ್ಕೊಂಡು ಕರೆಂಟಿನ ಕಂಬಕ್ಕೆ ಬೌಲಿಂಗ್ ಮಾಡೋನು, ಆಯಿತಾ?
ಓಕೆ
ಕರೆಂಟಿನ ಕಂಬಕ್ಕೆ ಬೌಲಿಂಗ್ ಮಾಡಿ ಆ ಕಲ್ಲು ರಸ್ತೆಗೆ ಬಿದ್ದು ಹೆಂಗೆ ಹೆಂಗೋ ಸೊ ಹೋಗೋದು, ಎತ್ತೆತ್ಲ ಹೋಗೋದು. ಅವ್ನು ಎತ್ತೆತ್ಲ ಹೋಗಿದ್ದನ್ನೇ ನಾನು ಸ್ಪಿನ್ ಮಾಡಿದ್ಕೆ ಅದು ಕಲ್ಲು ಸ್ಪಿನ್ ಅಷ್ಟು ಸ್ಪಿನ್ ಆಗಿದ್ದು ಅಂತ ಅವನಿಗೆ ಫೀಲಿಂಗ್ ಆಗೋದು, ತುಂಬ ಹೈ ಫೀಲ್ ಆಗೋನು.
ಓಕೆ
ಅದಕ್ಕೆ ತನ್ನಂತಾನೇ ಮುತ್ತಾಯಿ ಮುರಳೀಧರನ್ ಅಂತ ಅನ್ಕೋಬಿಟ್ಟಿದ್ದ ಅವನು.
ಓಕೆ
ಸೊ ಅವ್ನು ಏನು ಮಾಡೋದಂದರೆ, ಅವ್ನು ಬೌಲಿಂಗ್ ಮಾಡಬೇಕಾದ್ರೆ ಹಿಂಗೆ ಕೈ ತಿರುಗಿಸ್ತಾ ನಿಧಾನಕ್ಕೆ, ಅದು ಟಿ ವಿನಲ್ಲಿ ಹೆಂಗೆ ತೋರಿಸ್ತಾರೆ ಹಂಗೆ ಸ್ಲೋ ಮೋಷನಲ್ಲಿ ಕೈ ತಿರುಗಿಸ್ತಾ ನಾಲ್ಗೆಲ್ಲ ಹೊರಗಡೆ ಚಾಚ್ತಾ ಮಾಡೋದು. ಅವ್ನು ನೋಡಿದ್ರೆ ನಂಗೆ ಏನಾದ್ರು ಫಿಟ್ಸ್ ಬಂದಿದ್ದೀನೋ ಇವನಿಗೆ ಅಂತ ಅನ್ಸೋದು.
ಸೊ ಅವನು ಇಲ್ಲಿ ಹುಡುಗಿ ತ ತಮ್ಮಾಗಿ ಬಂದು, ನವೋದಯದಲ್ಲಿ ಅದೊಂದಿದೆ ಅಂದರೆ ಸಾಮಾನ್ಯವಾಗಿ ಅಕ್ಕ ತಮ್ಮ ಪೇರ್ಗಳು ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ನೀವು ಎಲ್ಲ ನವೋದಯದಲ್ಲೂ ಎಲ್ಲ ಶಾ ಸ್ಕೂಲ್ಗಳು ಎಲ್ಲ ಕ್ಲಾಸ್ಗಳಲ್ಲೂ ಒಬ್ಬೊಬ್ಬರು ಅಂತಾರೆ ಇರ್ತಾರೆ. ಆಮೇಲೆ ಅಕ್ಕ ತಮ್ಮ ಅಂತ ಇದ್ಮೇಲೆ ತಮ್ಮನಿಗೆ ಆರೈಕೆ ಜಾಸ್ತಿ ಸಿಗ್ತಿರುತ್ತೆ. ಯಾಕಂದರೆ ಆ ಹುಡುಗಿನ ಇಷ್ಟಪಟ್ಟಿದ್ದು ಯಾರೋ ಹುಡುಗ ಇರ್ತಾನೆ, ಅವನಿಗೆ ಚೆನ್ನಾಗಿ ತಿನ್ನಿಸೋದು, ಅವನಿಗೆ ಚೆನ್ನಾಗಿ ನೋಡ್ಕೊಳ್ಳೋದು ಇದೆಲ್ಲ ಮಾಡ್ತಿರ್ತಾರೆ.
ಓಕೆ.
ಸೊ ಅವನಿಗೆ ನಮಗೆ ಹೊರಗಡೆಯಿಂದ ತಿಂಡಿಗಳೆಲ್ಲ ಬರೋವಲ್ಲ, ಅವನಿಗೆ ಜಾಸ್ತಿ ತಿನ್ನಿಸೋದು, ಅವನಿಗೆ ಆರೈಕೆ ಮಾಡೋದು, ಈ ರೀತಿ ಎಲ್ಲ ಒಂಥರ ಫನ್ ಅವಾಗ.
ಹ್ಞೂ ಹ್ಞೂ ನೀವು ಕೊಟ್ಟಿದ್ರ ಬಾಮ ಇದಂಗೆ?
ಇಲ್ಲ, ನನಗಿದು ಹೋದ ಇನ್ನೊಬ್ರು ಯಾರೋ ಹೇಳ್ತಾ ಇದ್ರು ಹಾಗೆ, ಒಬ್ರು ತಮ್ಮ ಹಾಗೆ ಇದ್ದಾಗ ಆ ತಮ್ಮನ ಕಾರಣದಿಂದ ಭೇಟಿಯಾಗೋ ಅವಕಾಶ ಸಿಕ್ತಿತ್ತು ಅಂತ, ಅವರಿಬ್ರು ಜಗಳಾಡರಂತೆ ಅಂತ ಏನೋ ಹಾಗೆ.
ಅಂದರೆ ಆ ಹುಡುಗಿ ಕೂಡ, ಅಂದರೆ ಒಂದು ಹುಡುಗ ಒಂದು ಹುಡುಗಿ ಲವ್ ಸ್ಟೋರಿ ಇದು. ಆಮೇಲೆ ಹುಡುಗ ಲೆಟರ್ ಬರೀತಾನೆ, ಅದು ಮೇಷ್ಟ್ರ ಕೈಲಿ ಸಿಕ್ಕಾಕೊಳ್ಳುತ್ತೆ, ಮೇಷ್ಟ್ರು ಅವನಿಗೆ ಒದೆ ಕೊಡ್ತಾರೆ. ಅಲ್ಲಿಗೆ ಅದನ್ನ ನಿಲ್ಲಲ್ಲ, ಹುಡುಗಿನೂ ಕರೆಸ್ತಾರೆ. ಹುಡುಗಿನೂ ಕರೆಸಿ ಅವನ ಅವ ಆ ಹುಡುಗಿನೂ ಬೈಯೋದು, ಹೆಂಗೆ ಬೈತಾರೆ ಅಂತ ಇಲ್ಲಿದೆ. ಮಧು ತುಂಬ ಒಳ್ಳೆ ಹುಡುಗ, ಗುಡ್ ಸ್ಟೂಡೆಂಟ್ ಅಂಥವ್ನು ಹಿಂಗೆ ಮಾಡಿದಾನಂದ್ರೆ ಮಿಸ್ಟೇಕ್ ಬೇರೆಲ್ಲೋ ಇದೆ ಅಂತ ನಮ್ಗೆ ಅರ್ಥವಾಗದಷ್ಟು ಮಂದ ಇದೀವಿ ಅನ್ಕೊಂಡಿದೀಯೇನೇ ಅಂತ ಹುಡುಗಿಗೆ ಅನ್ನೋದು. ಹೇಳು, ಅವನ ತಲೆ ಹೆಂಗೆಲ್ಲ ಕೆಡಿಸ್ ಕೆಡಿಸ್ದೆ ಹೇಳು, ನಾ ಏನು ಮಾಡಿಲ್ಲ ಮೇಮ್, ಇಲ್ಲ ಅಂದರೆ ಪೆಟ್ ಕೊಡ್ತೀನಿ. ಅವ್ರ ಪೆಟ್ ಮೇಮ್, ತುಂಬ ವಯಸ್ಸಾಗಿದೆ, ಅವ್ರು ಪೆಟ್ ಕೊಟ್ಟರೆ ಬಳೆಗಳೆಲ್ಲ ಗಲ ಗಲಗಲ ಅಂತಿದ್ದು. ಇದು ಅಳೋಕೆ ಶುರು ಮಾಡಿಬಿಟ್ಟೆ ನನ್ನ ಹುಡುಗಿ. ಹುಡುಗಿಯಾಗಿ ಪೆಟ್ ತಿನ್ನೋದು ಎಷ್ಟು ಅವಮಾನ, ಕಣ್ಣೊರ್ಸ್ಕೋತ ಸ್ವಲ್ಪ ಇಷ್ಟ ಮೇಮ್. ಏನು ಸ್ವಲ್ಪ ಇಷ್ಟನಾ? ಸ್ವಲ್ಪ ಅಂದ್ರೆ ಎಷ್ಟು? ಚಿಕ್ಕ ಮುದ್ದೆ ನಷ್ಟ, ದೊಡ್ಡ ಮುದ್ದೆ ನಷ್ಟ. ಅವರು ಮುದ್ದೆ ಮೇಮ್, ಗುಂಡ್ಕಲ್ ಥರ ಇದ್ರು ದಿನಕ್ಕೆ ಮೂರು ಮುದ್ದೆ ಹೊಡಿತಾರಂತ ಲೆಜೆಂಡು. ಇದು ಎರಡು ಬೆರಳಲ್ಲಿ ಸೈಜ್ ತೋರಿಸ್ತದೆ, ಇಷ್ಟು ಮೇಮ್. ಓ ಗೋಲಿ ಗಾತ್ರ ಅದ್ಯಾರಿಗೆ ಸಾಲ್ತದೆ, ಬಡಿಸಿದ್ರೆ ಹೊಟ್ಟೆ ತುಂಬ ಬಡಿಸ್ಬೇಕಪ್ಪ, ಎಲ್ಲರೂ ನಗೋದು. ನನ್ನ ಕೈಲಷ್ಟೇ ಮ್ಯಾಮ್ ಆಗೋದು. ನಾವೆಲ್ಲ ಡ್ಯಾಮ್ ನೋಡಕ್ಕೆ ಹೋಗ ಹೋಗಿದ್ರೆ ಹುಷಾರಿಲ್ಲ ಅಂತ ಮಲಗಿದವರು ಎಲ್ಲೋಗಿದ್ರಿ ತಾವು? ಇವರು ಬ್ಯಾಂಬೂ ಮ್ಯಾಮ್, ಬಿದಿರು ಕಡ್ಡಿ ಥರ ಇದ್ರು ನಮ್ಮ ಸ್ಪೋರ್ಟ್ಸ್ ಟೀಚರ್. ಹುಡುಗಿ ಸುಮ್ಮನೆ ಇದೆ. ಬೋರ್ಡ್ ಎಕ್ಸಾಮ್ ಅಂತ ನಾನು ಸೀರಿಯಸ್ ಆಗಿ ಕ್ಲಾಸ್ ತಗೋತಿದ್ರೆ ಇವರು ಕ್ಲಾಸವರೆಲ್ಲ ಗುಂಪಾಗಿ ಗುಂಪು ಕಟ್ಕೊಂಡು ಅತ್ತಿಂದಿಲ್ಲ ಇತ್ತಿಂದ ಹತ್ಲ ಕುಲ ಕುಲ ಕೇಕೆ ಹಾಕ್ಕೊಂಡು ಅಡ್ಡಾಡೋರು. ಒಳಗೆ ಹೋಗಿ ಗಲಾಟೆ ಮಾಡಿಬಿಡಿ ಅಂತ ಎಷ್ಟು ಬೇಡ್ಕೊಳ್ಳೋದು. ಈಗ ಗೊತ್ತಾಗ್ತಿದೆ ರಾಣಿಯವರು ರಾಜನ ದೃಷ್ಟಿ ಸೋಕಿ ಸೋಕಿ ಬರ್ತಿದ್ರು ಅಂತ. ಟೀಚರ್ಸ್ ಮಾತ್ರ ಹೇಳಕ್ ಸಾಧ್ಯ ಇದನ್ನೆಲ್ಲ. ಆಮೇಲೆ ಇನ್ನೊಬ್ಬ ಇನ್ನೊಬ್ಬ ಟೀಚರು, ನಂಗೀಗ ಹೊಳಿತಾ ಇದೆ, ಮಾರ್ನಿಂಗ್ ಅಸೆಂಬ್ಲಿಯಲ್ಲಿ ಎಲ್ಲರೂ ಪ್ರೇಯರ್ ಮಾಡ್ತಿದ್ದಾಗ ಇವಳೊಬ್ಬಳೇ ಕಣ್ಣು ಬಿಟ್ಕೊಂತಿದ್ಲು, ಹೆಂಗಿದ್ರು ಯಾರಿಗೂ ಗೊತ್ತಾಗಲ್ಲ ಅಂತ. ಅಬ್ಬಾ ಏನು ತಲೆ, ಅವನನ್ನು ಕಣ್ಣು ತುಂಬಿಸ್ಕೊಳ್ಳಕ್ಕೆ. ಇನ್ನೊಂದು, ಅದು ಸರಿ, ದಿನ ಬಾಸ್ಕೆಟ್ಬಾಲ್ ಕೋರ್ಟ್ ಹತ್ರನೇ ಯಾಕೆ ಹೋಗ್ತಿದ್ದೆ? ತಮ್ಮನ್ ಮಾತಾಡ್ಸೋಕೆ ಮ್ಯಾಮ್. ಓ ಅದೇ ಅಲ್ಲಿಗೆ ಯಾಕೆ ಅಂತ, ಫೀಲ್ಡಲ್ಲಿ ಸಿಗ್ಬೋದಿತ್ತು, ಡೈನಿಂಗ್ ಹಾಲಲ್ಲಿ ಸಿಗ್ಬೋದಿತ್ತು. ಆ ಕಟ್ಟೆ ಮೇಲೆ ಕೂತ್ಕೊಂಡು ಏನು ಕುಗ್ತಿದ್ಯಾಕೋ, ಅಷ್ಟೊಂದು ಏನಿದಾವ ನಿನ್ನ ತಮ್ಮನ ತಲೆಯಲ್ಲಿ.
ಅದೊಂದು ಮಾಡೋದು ಸ್ಕೂಲ್ಗಳಲ್ಲಿ. ಮ ತಂಗ್ ಅಕ್ಕಂದಿರು ತಮ್ಮಂದಿರ ಆರೈಕೆ ಮಾಡೋರು. ಅವ್ರಿಗೆ ಹೊಸ್ದಾಗಿ ಬಂದಿರ್ತಾರಲ್ಲ, ಚಿಕ್ಕವರಲ್ಲ ಇನ್ನೂ, ಅವ್ರ ಅಪ್ಪ ಅಮ್ಮಗಳ ಹೇಳ್ ಕಳ್ಸಿರು, ಅಕ್ಕ ಇದ್ದಾಳೆ ಹೇಳ್ಕೊಡ್ತಾಳೆ ಹೋಗು ಅಂತ. ಸೊ ಅಕ್ಕಂದಿರು ತಮ್ಮಂದಿರೇ ಬಟ್ಟೆ ಹಾಕೊಡೋದು, ಹೇಗೆ ಸ್ನಾನ ಮಾಡೋದು, ಹೇಗೆ ತಲೆ ಬಾಚ್ಕೊಡೋದು, ಈ ರೀತಿ ಎಲ್ಲ ಮದರ್ಲಿ ತಾಯಿ ಥರ ಆರೈಕೆ. ಹಾಗೇನೆ ನಾನು ಎಲ್ಲೋ ನೋಡಿದ್ದೆ ಯಾವುದೋ ಒಂದು ಅಕ್ಕ ತಮ್ಮನ ಪೇರ್ ಅಂದರೆ ಬಾಸ್ಕೆಟ್ ಬಾಲ್ ಕೋರ್ಟ್ ಮೇಲೆ ಕೂಡಿಸ್ಕೊಂಡು ತಮ್ಮನ ಕೂಡಿಸ್ಕೊಂಡು ಅವ್ನ ತಲೆಯಲ್ಲಿ ಏನು ಕುಕ್ಕೋದು.
ಓಕೆ,
ಸೊ ಇದ್ರ ಕಥೆಲಿ ಏನು ಮಾಡುತ್ತೆ ಅಂದರೆ, ಆ ಹುಡುಗಿ ತಮ್ಮನ ಕೂಡಿಸ್ಕೊಂಡು ಆ ಈ ಹುಡುಗನ ಕ್ಲಾಸ್ ರೂಮ್ ಹತ್ರ ಹೋಗ್ಬಿಟ್ಟು ಅದ್ರ ಪಕ್ಕ ತಮ್ಮನ ಕೂಡಿಸ್ಕೊಂಡು ತಲೆಯಲ್ಲಿ ಏನು ಕೂ ನೋಡ್ತಾ ಕೂತ್ಕೊಳ್ಳೋದು ಮಾಡುತ್ತೆ. ಏನಕ್ಕೆ ಅಂತಂದರೆ ಅವನ್ನ ಇಣುಕಿ ಇಣುಕಿ ನೋಡೋಕ್ಕೆ ಮಾಡ್ತಿರ್ತದೆ. ಅದು ಯಾ ಅವನಿಗೆ ಗೊತ್ತಿರಲ್ಲ. ಅವನಿಗೆ ಯಾವಾಗ ಗೊತ್ತಾಯ್ತು ಹಿಂಗೆ ಯಾವುದೋ ಒಂದು ಹುಡುಗಿ ನಾನು ನೋಡ್ತಿದೆ ಅಂತ, ಅವಳಿಗೆ ಆ ಹುಡುಗಿಗೂ ಗೊತ್ತಾಗಿ ಅವಾಗ ಚಂಗನೆ ಅದೇ ನೆಗೆದು ಹೋಗುತ್ತೆ. ಆಮೇಲೆ ಅದೆಲ್ಲ ಆದಮೇಲೆ ಟೂ ವೇ ಆಗೋದು. ಸೊ ಅಂದರೆ ಇಬ್ಬರೂ ಡಿಸ್ಟೆಂಟ್ ಆಗಿ ಇದ್ಕೊಂಡು ಒನ್ ವೇ ಥರ ಇಬ್ಬರು ಒಬ್ರನ್ನೊಬ್ರನ್ನ ನೋಡ್ತಾ ಇದ್ದಾರೆ, ಆದರೆ ಇಬ್ಬರಿಗೂ ಕನೆಕ್ಟ್ ಇನ್ನೂ ಆಗಿಲ್ಲ ಆ ಆ ಸ್ಟೇಜ್ ಅದು.
ನೋಡ್ತಾ ಇದ್ದಾರೆ. ಹ್ಞೂ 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 ಸೊ ಹಾಗೆ. ಬಟ್ ಹೆಸರು ಯಾಕೆ ಇಷ್ಟೊಂದು ಸೀರಿಯಸ್ ಆಗಿ ಇಟ್ಬಿಟ್ಟಿದ್ರೆ ಕನಸೇ ಕಾಡು ಮಲ್ಲಿಗೆ ಅಂತ?
ಇದು ನಾನು ಅಕ್ಷರ ಅಕ್ಕಿದು ಲೆಟ್ರಲ್ಲಿ ಬರಿತಾ ದುಂಡು ಮಲ್ಗೆ ಥರ ಇದ್ವು ಅಂತ ಬರ್ದೆ. ಅಂದರೆ ದುಂಡು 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 ಮಲ್ಗೆ ಆಕಿದು, ಹುಡುಗಿದು ತುಂಬ ದುಂಡಿಗೆ ಹ್ಯಾಂಡ್ ರೈಟಿಂಗ್ ಇರುತ್ತೆ, ಹುಡುಗಂದು ಕಾಗೆ ಕಾಲು ಗುಬ್ಬಿ ಕಾಲು ಥರ ಇರ್ತದೆ. ಸೊ ಇವನು ಒಂದ್ಸಲ ನೋಟ್ಬುಕ್ ಎತ್ಕೊಬಂದು ಅಕ್ಷರ ನೋಡ್ತಾ ದುಂಡು ದುಂಡಾಗಿರ್ತದೆ, ದುಂಡು ಮಲ್ಗೆ ಅಂತಾರೆ. ಸೊ ಹಾಗೇನೆ ಹುಡುಗಿನ ಒಂದು ದುಂಡು ಮಲ್ಗೆ ಥರ ಇಮ್ಯಾಜಿನ್ ಮಾಡಿಕೊಂಡು ಬರಿತಾ ಹೋಗಿದ್ದು ನಾವೆಲ್ಲ. ಆಮೇಲೆ ನಂದು ಹೆಸ್ರೇನೇ ಇಡಬೇಕು ಅಂತ ಬಂದಾಗ ನನ್ನ ವೈಫ್ ಕೇಳಿದೆ ಹೆಸ್ರೇನು ಇಡೋಣ ಅಂತ. ಇದಕ್ಕೆ ಆಕಿ ಒಂದು ಒಂದು ಅರ್ಧ ಗಂಟೆ ನಾನು ತುಂಬ ಯೋಚನೆ ಮಾಡಿದೆ, ಟಕ್ಕಂತ ಹೇಳಬೇಕು ಅಂತ ಹೇಳಿದೆ. ಅದಕ್ಕೆ ಅವಳು ಕಾಡುತ್ತಿಗಳು ಕಾಡು ಮಲ್ಲಿಗೆ ಅಂತ ಹೇಳಿ ಅಂತ ಹೇಳಿದ್ರು. ನನಗೆ ಸಖತ್ ನಗು ಬಂದ್ಬಿಡ್ತು, ಏ ಯಾರಾದ್ರೂ ಹಂಗಿಡ್ತಾರ ಅಂತ ಹೇಳಿ. ಸರಿ, ಕಾಡುತಿಗಳನ್ನು ತೆಗೆದ್ಬಿಟ್ಟು ಕನಸೇ ಕಾಡು ಮಲ್ಲಿಗೆ ಅಂತ ಸೇರ್ಸೋಣ ಅಂತ ಹೇಳಿ ಹಂಗಿಟ್ಟಿದ್ದು. ಒಂದು ಅರ್ಧ ಗಂಟೆಯಲ್ಲಿ ಡಿಸೈಡ್ ಆಗಿ ಟೈಟಲ್ ಅದು.
ನೈಸ್. ಇನ್ನೊಂದು ಈ ಹುಡುಗನ ಕ್ಯಾರೆಕ್ಟರ್ ಅಂದ್ರೆ ಇದ್ರಲ್ಲಿ ಏನಿದ್ದಾನೆ ಆ ಹುಡುಗ ತುಂಬ ಬೋಲ್ಡ್ ಆ್ಯಕ್ಚುಲಿ ಅಲ್ವಾ?
ಹೌದು
ಅವನು ಆ ಲವ್ ಲೆಟರ್ ಸಿಗುತ್ತಲ್ಲ ಆವಾಗ ಆ ಮೇಷ್ಟ್ರೆಲ್ಲ ಕರೆದು ಅವ್ನು ಪನಿಷ್ಮೆಂಟ್ ಕೊಡೋಕ್ಕೆ ಏನೋ ಕೇಳಕ್ಕೆ ಹೋದಾಗ, ಸರ್ ಅದೆಲ್ಲ ಬಿಡಿ, ಏನು ಪನಿಷ್ಮೆಂಟ್ ಏನು ಹೇಳಿ ಅಂತಾನ ಅವನು.
ಹೇಳ್ತಾ. ಹಾಂ, is a ಅವನು ಸುಮ್ಮನೆ ಅಪ್ಪಪೋಲಿ ಅಲ್ಲ, is a rank student ಆಯಿತಾ, he's an academic rank student. ಆಮೇಲೆ ಹುಡುಗಿನೂ ಸುಮ್ಮನೆ ವೇಸ್ಟ್ ಬಾಡಿ ಅಲ್ಲ, ಆಕೆ she's a sports good, she's good in sports. So ಇವರಿಬ್ಬರು ಒಂಥರ ಚಾಂಪಿಯನ್ಗಳು ಅವರವ್ರ ಇದರಲ್ಲಿ, ಅಂಥವ್ರು ಲವಲ್ಲಿ ಬಿದ್ದಿರ್ತಾರೆ. ಅದು ಸೊ ಅದು ಹೆಂಗೆ ಅದಕ್ಕೊಂದು ನಮ್ಮ ಸ್ಕೂಲಲ್ಲಿ ಒಂದು ಆಗಿತ್ತು ಆ್ಯಕ್ಚುಲಿ. ಒಬ್ಬ ನನ್ನ ಸೀನಿಯರ್ ಒಬ್ಬರು ಇದ್ದರು, he was a rank student actually. ಅವನು ಜೂನಿಯರ್ನ ಇಷ್ಟಪಟ್ಟು ಅವರಿಬ್ಬರು ಸಿ ಹಾಕ್ಕೊಂಡು ಏನೇನೋ ಆಮೇಲೆ ರಂಪರ ಮಾಡಾಯ್ತು, ಅದೆಲ್ಲ ಇಲ್ಲಿ ಬಂದಿದೆ, ಹಂಗೇನೆ ಬಂದಿದೆ. ಸೊ ಆ ಆ ಐಡಿಯಾ ಇಟ್ಕೊಂಡು ಇಲ್ಲಿ ಹುಡುಗನ್ನ ಒಂದು ಬೋಲ್ಡ್ ಆಗಿ ಮಾಡಿ, is bold, he is rank student. ಆಮೇಲೆ he is also rebellion, ಕೆಟ್ಟದಾಗ್ತಿದ್ರೆ ಸಹಿಸಲಾಗದ ರೆಬೆಲಿಯನ್ ಅವನು, ಸರಿ ಮಾಡಬೇಕು ಅನ್ನೋದು. ಆಮೇಲೆ ಅನ್ ಯಾರಾದರೂ ಮಿಸ್ಬಿಹೇವ್ ಮಾಡ್ತಿದ್ರೆ ಸಿಟ್ಟಾಗೋನು. ಅವನ ಹುಡುಗಿ ಜೊತೆ ಒಬ್ಬ ಟೀಚರ್ ಮಿಸ್ಬಿಹೇವ್ ಮಾಡ್ತಾರೆ. ಅಂದರೆ ಕೆಲವು ಕಡೆ ನೋಡ ನೋಡಿರ್ತೀರಿ, ಟೀಚರ್ಗಳು ಹುಡುಗಿಗಳೇ ಬೆನ್ ತಟ್ತೀವಿ ಅಂತ ಶಬಾಷ್ ಶಬಾಷ್ ಅಂತ ಬೆನ್ ತಟ್ತಿರ್ತಾರೆ, ಬಟ್ ಆ್ಯಕ್ಚುಲಿ ಬೆನ್ ಸವರ್ತಾ ಇರ್ತಾರೆ ಅವರು ತುಂಬ ಕೆಟ್ಟದಾಗಿ. ಸೊ ಅಂಥದ್ದೊಂದು ಘಟನೆ ಆಗುತ್ತೆ.
ಹ್ಞೂ
ಇವನು ಲೋಟ ತೆಗೆದು ಎಸ್ಬಿಡ್ತಾನೆ ಟೀಚರ್ ಕಡೆ. ಹಾಗೆ ಅಷ್ಟು ಮೇಷ್ಟ್ರುಗಳು ಮೇಷ್ಟ್ರುಗಳ ಕಡೆ, ಹಾಂ ಸಾರಿ, ಟೀಚರ್ ಅಂದರೆ ನಮಗೆಲ್ಲ ಲೇಡೀಸ್ ಮನಸ್ಸಲ್ಲಿ ಬರುತ್ತೆ ಬರುತ್ತೆ ಹೌದು.
ಹ್ಞೂ ಅಂದರೆ ಟೀಚರ್ ಅಂದರೆ ಮೇಷ್ಟ್ರು, ಹ್ಞೂ ಹ್ಞೂ ಲೇಡೀಸ್ ಅಂತ ಬರುತ್ತೆ. ಹ್ಞೂ ಹ್ಞೂ
ಮಾಸ್ಟರ್ಗಳಿಗೆ ಮಾಡ್ತಿರ್ತಾರೆ, ಹಂಗೆ ಬೆನ್ ತಟ್ತಾ ಬೆನ್ ಸವರ್ತಿರ್ತಾನೆ ಮಾಸ್ಟರ್ ಒಬ್ಬ. ಸೊ ಲೋಟ ತಗೊಂಡು ಅವ್ರ ಮೂಗಿಗೆ ಎಸಿತಾನೆ ಅವನು. ಸೊ ಅಂಥ ಒಬ್ಬ ಎಲ್ಲ ಫುಲ್ ಫುಲ್ ಪ್ಯಾಕೇಜ್. ಒಂದೇ ಓನ್ಲಿ ಥಿಂಗ್ ಅದು ವರ್ಕೌಟ್ ಆಗಲ್ಲ ಕೊನೆಗೆ ಅಷ್ಟೆ.
ಹ್ಞೂ ಲವಲ್ ಬಿದ್ದಿದ್ದಾನೆ, ಓನ್ಲಿ ಥಿಂಗ್ is ಲವಲ್ ಬಿದ್ದಿದ್ದಾನೆ.
ಹಾಂ, ಲವ್ ಲವಲ್ಲಿ ಬಿದ್ದಿದ್ದಾನೆ
ಓಕೆ, ಸೊ ಹಾಗೆ ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಕ ಪುಸ್ತಕ.
ಹಾಗೆ.
ಇದೆಲ್ಲಿ ಸಿಗುತ್ತೆ ಮಧು ತಗೊಳ್ಬೇಕು ಅಂತಂದರೆ?
ಎಲ್ಲ ಕಡೆ ಸಿಗುತ್ತೆ. ಎಲ್ಲ ಕರ್ನಾಟಕದಲ್ಲಿ ಏನೇನು ಬುಕ್ಸ್ ಮಾರೋ ಶಾಪ್ಗಳಿದಾವೋ ಎಲ್ಲ ಕಡೆ ಸಿಗುತ್ತೆ. ಸಪ್ನಾ, ನವಕರ್ನಾಟಕ, ಹರಿವು ಬುಕ್ಸ್, ಜೀರುಂಡೆ, Amulya books, in fact Amulya books ಇದರ ಡಿಸ್ಟ್ರಿಬ್ಯೂಟರ್ ಆಗಿದ್ದಾರೆ.
ಹ್ಞೂ ಹ್ಞೂ
ಆನ್ಲೈನು ಶಾಪ್ಗಳಲ್ಲಿ ಎಲ್ಲ ಕಡೆನೂ ಸಿಗುತ್ತೆ. You just have to ಎಲ್ಲಿ ಎಲ್ಲಿ ಹೋಗ್ಬಿಟ್ಟು ಆನ್ಲೈನಲ್ಲಿ ಹುಡುಕಿ ಅಥವಾ ಅಂಗಡಿಲಿ ಕನಸೆ ಕಾಡು ಮಲ್ಲಿಗೆ ಅಂತ ಕೇಳಿ ಕೊಡ್ತಾರೆ.
okay.
ಆಮೇಲೆ ಓದಬೇಕು.
ಸೊ ಹಾಗೆ
ಇದು ನನಗೆ ಒಂದು ಏನಂದರೆ, ಆಕೆ ನಾನು ಓಪನ್ ಆಗಿ ರಿಕ್ವೆಸ್ಟ್ ಮಾಡೋದು ಅಂದರೆ, ಓದಿ, ನನಗೆ ಕಾನ್ಫಿಡೆನ್ಸ್ ಇದೆ ನೀವು ಎಂಜಾಯ್ ಮಾಡ್ತೀರಂತ. ಆಮೇಲೆ ನಿಮ್ದು ಇನ್ನೊಂದು ಜವಾಬ್ದಾರಿ ಅಂದರೆ ಓದಿಸಿ. ಇನ್ನಷ್ಟು ಹೊಸ ಕನ್ನಡ ಹೊಸ ಹೊಸದಾಗಿ ಪುಸ್ತಕ ತೆರ್ಕೊ ತೆರ್ಕೊಳ್ತಿರೋರಿಗೆ ಓದಿಸಿ, ಸೊ that ಅವರು ಇದಾದಮೇಲೆ ಇನ್ನಷ್ಟು ಕನ್ನಡ ಪುಸ್ತಕಗಳನ್ನ, ಇನ್ನೂ ಚೆನ್ನ ಚೆನ್ನಾಗಿರೋ ಪುಸ್ತಕಗಳನ್ನ ಓದೋಂಗಾಗಲಿ. ಕನ್ನಡ ಸಾಹಿತ್ಯ ಬಹುಶಃ ಭಾರತದಲ್ಲಿ ಟಾಪಲ್ಲಿ ನಿಂತ್ಕೊಳ್ಳುತ್ತೆ, ಅಷ್ಟು ಸಮೃದ್ಧವಾಗಿ ಈ ಕನ್ನಡ ಸಾಹಿತ್ಯ ಇದೆ ಅಂತ ತಳಪಾಯ ಹಾಕೊಟ್ಟೋಗಿದ್ದಾರೆ ನಮ್ಮ ಹಿರಿಯರೆಲ್ಲ. ಇಂಗ್ಲೀಷ್ ನೆಕ್ಸ್ಟ್ ಕನ್ನಡನೇ ಅಂತ ಅನ್ಕೋಬೇಕು ಭಾರತದಲ್ಲಿ ನೋಡಿದ್ರೆ. ಆ ಮಟ್ಟಿಗೆ ಬ ಕನ್ನಡ, ಬೆಂಗಾಲಿ, ಮರಾಠಿ, ಸ್ವಲ್ಪ ಮಲಯಾಳಮ್ಮು, ಈ ಈ ಇಷ್ಟು ಭಾಷೆಗಳು ಇಲ್ಲಿ ಸಾಹಿತ್ಯ ತುಂಬ ದೊ ಬೆಳೆದಿದೆ ದೊಡ್ಡ ಮಟ್ಟದಲ್ಲಿ. ಇನ್ನು ಓದೋದಷ್ಟೇ ಕೆಲಸ, ಎತ್ಕೊಂಡು ಒಳ್ಳೆ ಒಳ್ಳೊಳ್ಳೆ ಪುಸ್ತಕಗಳು ತೊಗೊಂಡು ಓದೋದು. ಈಗ ಆಧುನಿಕ ಈ ಇಂಗ್ಲೀಷ್ ಭರಾಟೆಯಿಂದ ಓದು ಓದುಗರು ಭಾಷೆಯಿಂದ, ಮಾತೃಭಾಷೆಯಿಂದ ದೂರ ಆಗ್ತಿದ್ದಾರೆ. ಓಕೆ, ಅದು ಹೇಳಬೇಕು ಅಂದ್ರೆ ಇನ್ನೊಂದು ಹೇಳೋದು, ಈಗ ಎಲ್ಲರೂ ನಾವು ಕನ್ನ ಇಂಗ್ಲೀಷ್ಗೆ ಹೋಗ್ತಾ ಹೋಗ್ತಾ ಕನ್ನಡನ ಮರಿತಾ ಅಂತ ಎಲ್ಲ ಕಂಪ್ಲೇಂಟ್ ಮಾಡ್ತಾರಲ್ಲ. ಇವಾಗ ಆ್ಯಕ್ಚುಲಿ ಹೆಚ್ಚು ಸಿನಿಮಾಗಳು ಅಥವಾ ಪುಸ್ತಕಗಳು ಓಡ್ತ ಯಾರು ಓದ್ತಿದೆ ಅಂದರೆ, ಯಾವ ಪುಸ್ತಕ ಅಥವಾ ಯಾವ ಸಿನಿಮಾ ಆಯಾ ಪ್ರಾಂತ್ಯದ ಟೋನಲ್ಲಿರುತ್ತೆ, ಅದೇ ಜನಗಳಿಗೆ ಹೆಚ್ಚು ಹತ್ರ ಆಗ್ತದೆ. ನೀವು ಸಪೋಸ್ ಕಾಂತಾರ ತಗೊಂಡ್ರೆ ಕಾಂತಾರ ಕರಾವಳಿ ಜನಗಳಿಗೆ ಹತ್ರ ಆಗುತ್ತೆ. ಹಾಗೆ ಇದು ಎಷ್ಟೊಂದು ಯಶ್ ಸಿನಿಮಾಗಳು ಮಂಡ್ಯ ಮೈಸೂರು ಜನರಿಗೆ ಇಷ್ಟ ಆಗುತ್ತೆ. ಹಾಗೆ ಇನ್ನು ಉತ್ತರ ಕರ್ನಾಟಕದ ಒಂದು ಸಿನಿಮಾಗಳು ಹಾಗೆ. ಸೊ ಕನ್ನಡ ಕನ್ನಡ ಆಯಾ ಪ್ರಾಂತ್ಯದ ಕನ್ನಡ ಇದ್ರೇ ಚಂದ, ಅಂದರೆ ಆ ನೇಟಿವ್ ಇದಾಗಿ ಇದ್ರೇ ಚಂದ, ಅದೇ ಜನಗಳಿಗೆ ಹತ್ರ ಆಗೋದು. ಆಮೇಲೆ ಇನ್ನೊಬ್ರು ಇನ್ನೊಂದು ಕನ್ನಡ ಇನ್ನೊಂದು ಮೂಲೆ ಇರೋ ಕನ್ನಡದನ್ನು ಅದನ್ನು ಎಂಜಾಯ್ ಮಾಡ್ಕೊಂಡು ಓದೋಷ್ಟು ಮಾಡ್ತಾನೆ ಅಂತಾನೆ.
ಎಂಜಾಯ್ ಮಾಡ್ತಾರೆ. Of course of course of course of course.
So ನಾವೇನು ಗ್ರಾಂಥಿಕ ಕನ್ನಡಕ್ಕೆ ಜೋತ್ ಬೀಳಬೇಕಾಗಿಲ್ಲ, ಇರಲಿ ಅದು ಅಕ್ಷರದಲ್ಲಿ, ಆಮೇಲೆ ಸುದ್ದಿವಾಹಿನಿಗಳಿಗೆ ಅಥವಾ ದಿನಪತ್ರಿಗಳಿಗೆ ಇರಲಿ, ಅದು ಅದೊಂದು ಎಲ್ಲರೂ ಬಳಸೋ ಸ್ಟ್ಯಾಂಡರ್ಡ್ ಆಗಿ. ಅದರ್ವೈಸ್ ಒಂದು ಕ್ರಿಯಾ ಇದು ಸೃಜನಶೀಲ ಇದರಲ್ಲಿ ನಮ್ಮ ಭಾಷೆಗಳು ಸಮೃದ್ಧವಾಗಿ ನಮ್ಮ ನಮ್ಮ ಭಾಷೆಗಳ ಹಾಗೆ ಇರಲಿ ಅಂತ.
ಹ್ಞೂ ಹ್ಞೂ ಹ್ಞೂ
ಆಗಲೇ ಕ ಭಾಷೆ ಭಾಷೆ ಬರೀ ಬಾ ಒಂದು ಟೂಲ್ ಅಲ್ಲ. ನಾನು ಸುಮಾರು ಮುಂಚೆ ನಾನೊಂದು ತಪ್ಪು ತಿಳುವಳಿಕೆಗಳಿದ್ದೆ, ಕನ್ನಡ ಒಂದು ಟೂಲ್ ಅಷ್ಟೇ ನನಗೆ ಅನ್ನೋ ಹಾಗೆ. ಆ್ಯಕ್ಚುಲಿ ನಾನು ಆಮೇಲೆ ಎಲ್ಲೋ ಹೋದಾಗ ದಿಗ್ಗನೆ ಅನ್ಸು, ಭಾಷೆ ತುಂಬ ನಾಲೆಡ್ಜ್ ಕ್ಯಾರಿ ಮಾಡುತ್ತೆ. ನಮ್ಮ ಇತಿಹಾಸದ, ಜನಜೀವನದ, ನಾಗರಿಕತೆಯ ಎಲ್ಲ ಜ್ಞಾನ ಒಂದು ಭಾಷೆನ ಅಡಗಿರುತ್ತೆ. ಭಾಷೆ ಸತ್ತರೆ ಆ ಜ್ಞಾನ ಎಲ್ಲನೂ ಸತ್ತೋಗುತ್ತೆ.
ಸತ್ತೋಗುತ್ತೆ. ಕರೆಕ್ಟ್.
ಅದನ್ನು ನಾವು ಟ್ರಾನ್ಸ್ಲೇಟ್ ಮಾಡಿ ಇಡೋಕ್ಕಾಗಲ್ಲ, ಏನೂ ಆಗಲ್ಲ. ಭಾಷೆ ಹೋಯಿತು ಅಂದರೆ ಆ ನಾಲೆಡ್ಜು ಹೋಯಿತು ಅಂತಲೇ ಅರ್ಥ. ಇವಾಗ ಕನ್ನಡ ಹೋಯಿತು ಅಂತಂದರೆ ಈ ಹಳ್ಳಿ ಕಡೆ ಜನಗಳು ಏನೇನು ಆಯ್ದು ಹೆಕ್ಕಿ ಸೊಪ್ಪುಗಳು, ಆರೋಗ್ಯಕರ ಸೊಪ್ಪು ತಿಂತಿರಲ್ಲ, ಆ ಸೊಪ್ಪುಗಳೆಲ್ಲ ನಾಶ ಅದು ಅಂತಲೇ ಅರ್ಥ. ಬೇರೆ ಯಾರಿಗೂ ಸಿಗಲ್ಲ, ಬೇರೆ ಯಾರಿಗೂ ಗೊತ್ತಾಗಲ್ಲ ಇದು ಥರ ತಿನ್ನೋ ಸೊಪ್ಪಿದೆ ಅಂತ, ಆ ರೀತಿ. ಸೊ ಭಾಷೆ ಇದೊಂದು ಟೂಲ್ ಅಷ್ಟೇ ಅಲ್ಲ, ಅದೊಂದು ಜ್ಞಾನ ಭಂಡಾರ.
ಈ ಈ ಭಾಷೆ ಬಗ್ಗೆ ಏನು ಹೇಳ್ತಾರೆ? ಇದು ಯಾವ ಭಾಷೆ ಆ್ಯಕ್ಚುಲಿ ನೀವು ಬಳಸಿರೋದು?
ಇದು ಇಂಟ್ರೆಸ್ಟಿಂಗ್ ಅದು ಕ್ವಶನ್ ಅಂದರೆ, ತುಮಕೂರಲ್ಲಿ ಹತ್ತು ತಾಲೂಕಿದ್ದಾವೆ ಅವಾಗಿದ್ದು, ಈಗ ಎಷ್ಟಾಗಿದೆ ಗೊತ್ತಿಲ್ಲ. ಸೊ ನಾನು ಸ್ಕೂಲಲ್ಲಿ ಇದ್ದಿದ್ದರಿಂದ ನನಗೆ ಅಲ್ಲಿ ಎಲ್ಲ ಹತ್ತು ತಾಲೂಕಿಂದನೂ ಬಂದಿರೋದ್ರಿಂದ ನನಗೆ ಎಲ್ಲ ಹತ್ತು ತಾಲೂಕುಗಳದ ಕನ್ನಡ ಎದುರಾಗ್ತಿತ್ತು. ಆಮೇಲೆ ಎಲ್ಲನೂ ಬೇರೆ ಬೇರೆ ಇರ್ತಿತ್ತು, ಬೇರೆ ಬೇರೆ ಕನ್ನಡ ಇರ್ತಿತ್ತು.
ಹತ್ತು ತಾಲೂಕುಗಳಲ್ಲಿ ಬೇರೆ ಬೇರೆ ಭಾಷೆ.
ನಾನು ಸಿರಾದ್ದೇ ಒಂದು ಭಾಷೆ, ತಿಪ್ಟೂರ್ದೇ ಒಂದು ಭಾಷೆ, ಚಿಕ್ಕನಾಯಕನಹಳ್ಳಿದೇ ಒಂದು ಭಾಷೆ, ಗುಬ್ಬಿದೆ, ಹೀಗೆಲ್ಲ
ಏನು ಬೇರೆ ಇರ್ತದೆ, ಹೇಗೆ ಬೇರೆ ಇರೋದು?
ಡೈರೆಕ್ಟ್ ಚೇಂಜ್ ಆಗ್ತಾ ಹೋಗುತ್ತೆ. ಈಗ ಮಲ್ಕೊಳ್ಳೋದು ಅಂದರೆ ತಿಪ್ಟೂರ್ ಕಡೆಯವರು ಮಕ್ಕೊಳ್ಳೋದು ಅಂತಾರೆ, ನಮ್ಮ ಕಡೆ ಸಿರಾ ಕಡೆ ಮನಿಕೊಳ್ಳೋದು ಅಂತಾರೆ, ಹಾಗೆ ಅದು ಇದು ಚೇಂಜ್ ಆಗ್ತಾ ಹೋಗುತ್ತದೆ. ಹಾಗಾಗಿ ನನಗೆ ಆ್ಯಕ್ಚುಲಿ ನಾನು ಊರಲ್ಲಿ ಇಲ್ಲದೆ ಇರೋದ್ರಿಂದ ನನ್ನ ಊರಿನ ನೇಟಿವ್ ಕನ್ನಡ ನನಗೆ ಪೂರ್ತಿ ನನ್ನ ಬಾಯಿಗೆ ಬರಲ್ಲ, ಮಿಕ್ಸ್ ಬರ್ತದೆ. ತುಮಕೂರ್ದು ಎಲ್ಲ ಅದು ಮಿಕ್ಸ್ ಬರ್ತದೆ. ಸೊ ಅದೊಂಥರ ಮಿಕ್ಸ್ ಆಗಿಬಿಟ್ಟು ಅದು ಇನ್ನೂ ಚೆನ್ನಾಗಿ ಏನೋ ಒಂದು ಫಾರ್ಮ್ ತೊಗೊಂಡು ಇದರಲ್ಲಿ ಬಂದಿದೆ. ಸೊ ಇದು ಒಂದು ಬರೀ ಸಿರಾ ಪ್ರಾಂತ್ಯದಲ್ಲ, ಕನ್ನಡ ತುಮಕೂರಿನ ಎಲ್ಲ ಮೂಲೆ ಮೂಲೆಯ ಭಾಷೆಗಳ ಪದಗಳ ಹೆಕ್ಕಿ ಒಂದು ಹೊಸ ರೂಪ ತಗೊಂಡು ಬಂದಿರೋ ಭಾಷೆ ಇದು.
ಹ್ಞೂ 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 that's nice. So ಆ ದೃಷ್ಟಿಯಿಂದ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಸೊ ಬಟ್ ಹಂಗಂತ ಇದು ತುಮಕೂರಿನವ್ರು ಮಾತ್ರ, ಅವ್ರಿಗೆ ಮಾತ್ರ ಅರ್ಥ ಆಗುತ್ತಂತಲ್ಲ, ಎಲ್ರಿಗೂ ಅರ್ಥ ಆಗುತ್ತೆ.
ಹೌದು
ಕೆಲವೊಂದು ಶಬ್ದಗಳನ್ನ ಮಾತ್ರ ಎರಡು ಸಲ ಓದಬೇಕಾಗತ್ತೆ, ಕೆಲವೊಂದು ಸೆಂಟೆನ್ಸ್ಗಳನ್ನ ಎರಡು ಸಲ ಓದಬೇಕಾಗುತ್ತೆ.
ಹೌದು,
ಆಮೇಲೆ ಇವರು ಹೇಗೆ ಬರೆದಾರೆ ಮಧು ಅವರು ಅಂತಂದರೆ, ಮಾತಾಡೋ ಭಾಷೆಗೂ ಮತ್ತು ಬರೆಯೋ ಭಾಷೆಗೂ ಒಂದು ವ್ಯತ್ಯಾಸ ಇರುತ್ತೆ, ಚಿಕ್ಕ ವ್ಯತ್ಯಾಸ. ಆ ವ್ಯತ್ಯಾಸವನ್ನು ಸ ಆದಷ್ಟು ಅದನ್ನು ಅಳಿಸಾಕಿ ಹೇಗೆ ಮಾತಾಡ್ತೀವೋ ಅದೇ ಥರ ಬರೆದಿದ್ದಾರೆ.
ಹೌದು ಹೌದು.
ಸೊ ಹೀಗಾಗಿ ಒಂದಿನ ರೋಸ್ ಹತ್ತಿ ಬಾಯ್ ಬಿಟ್ಟಿದ್ದಾನೆ ಅಂತಂದರೆ ರೋಸಿ ರೋಸ್ ಹ ರೋಸ್ ಹತ್ತಿ ಅಥವಾ ರೋಸ್ ಹೋಗಿ ಅನ್ನೋದನ್ನು ನಾವು ಸಪ್ರೇಟ್ ಮಾಡ್ತೀವಿ, ಹಂಗೆ ಮಾಡಿಲ್ಲ.
ಮಾಡಿಲ್ಲ. ರೋಸ್ ಹಾಗೆ ಡೈ ಹೌದು.
ಅದು ಹೆಂಗೆ ನಾವು ಮಾತಾಡ್ತೀವೋ ಹಂಗೆ ಬರೆದಿದ್ದಾರೆ. ಸೊ ಹೀಗಾಗಿ
He is telling, ಆಮೇಲೆ ಅವನು ಕತೆ ಹೇಳ್ತಿದ್ದಾನೆ, ಮೌಖಿಕವಾಗಿ ಹೇಳ್ತಿದ್ದಾನೆ.
ಹ್ಞೂ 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 ಅವನ ಅಂಗಿ ಮುಟ್ಟು ನೋಡಲಿ, ಕಳ್ಳು ಪಚ್ಚಿ ಹೊರಡಿಸ್ತೀನಿ.
ಹಾಗೆ ಸ್ಕೂಲ್ಗಳಲ್ಲಿ ನಾವು ಫ್ರೆಂಡ್ಸ್ಗಳಿಗೋಸ್ಕರ ಮಾಡೋ ಡೈಲಾಗ್ಗಳಂದರೆ ಯಾರಾದ್ರು ಅದು ಇನ್ನೊಂದು ಆಗೋದು. ನವೋದಯದಲ್ಲಿ ಏನಾಗೋದು ಅಂದರೆ ಟೆಂತ್ ಆದಮೇಲೆ ಅದು ಮೆಚೂರ್ ಆಗ್ತೀವಲ್ಲ ನಾವು, ದೈಹಿಕವಾಗಿ ಮೆಚೂರ್ ಆಗ್ತೀವಿ, ಆವಾಗ ಸೀನಿಯರ್ಸ್ ಥರ ಫೀಲ್ ಆಗ್ತೀವಿ. In fact eleventh twelfth standards are considered as seniors in school. So ಲೆವೆಂತಿಗೆ ಬಂದ ತಕ್ಷಣ ಅಲ್ಲಿ ನವೋದಯದಲ್ಲಿ ಒಂದು ಕ್ಲಾಸು ಇನ್ನೊಂದು ಕ್ಲಾಸವ್ರನ್ನ ಅಣ್ಣ ಅಂತ ಕರಿಬೇಕು, ಅಣ್ಣ ಅಥವಾ ಅಕ್ಕ ಅಂತ, ದೊಡ್ಡವ್ರನ್ನೆಲ್ಲರೂ ಒಂದೇ ಕ್ಲಾಸ್ ಅಂತರ ಇದ್ರು.
ಓಕೆ.
ಅದೊಂದು ಧಾರ್ಮಿಕ ರೂಲ್ ಅದು. ಅದರಿಂದ ನಮಗೆ ಸೀನಿಯರ್ಗಳ ಜೊತೆ ತುಂಬ ರೆಸ್ಪೆಕ್ಟ್ ಎಲ್ಲ ಇರ್ತದೆ. ಆದರೆ ಟೆಂತ್ ಕ್ರಾಸ್ ಮಾಡಿದ ತಕ್ಷಣ ನಾವೆಲ್ಲ ಎಲ್ಲರೂ ಒಂದೇ ಥರ, ಎಲ್ಲರೂ ದೊಡ್ಡವರೇ ಆಗಿರೋದ್ರಿಂದ ಒಂಥರ ಇದು ಕಡಿಮೆ ಆಗ್ತದೆ, ಗ್ಯಾಪ್ ಕಡಿಮೆ ಆಗುತ್ತೆ. ಗ್ಯಾಪ್ ಕಡಿಮೆ ಆದ ಜೊತೆಗೆ ಈ ಎಲ್ಲರೂ ಅಂದರೆ ಎರಡು ಸ್ಕೂಲ್ ಕ್ಲಾಸ್ಗಳಿಂದ ಒಂದೊಂದೇ ಹುಡುಗಿಗೆ ಲೈನ್ ಹೊಡಿತಿರ್ತಾರೆ, ಫ್ರಿಕ್ಷನ್ ಆಗುತ್ತೆ. ಒಂದೇ ಹುಡುಗಿಗೆ ಇಬ್ಬರುಗಳು ಲೈನ್ ಹೊಡಿಯೋದಿಲ್ಲ, ಫ್ರಿಕ್ಷನ್ ಆದಾಗ ಜಗಳಗಳಾಗ್ತವೆ, ಗಲಾಟೆಗಳಾಗ್ತವೆ. ಆವಾಗ ಒಬ್ಬರು ಇನ್ನೊಬ್ರಿಗೆ ಸಪೋರ್ಟ್ಗೆ ಹೋಗೋದಾಗುತ್ತೆ. ತೀರಾ ಈ ಸಿನಿಮಾಗಳು ತೋರ್ಸೋಂಗೆ ಬೆಂಗಳೂರು ಮಟ್ಟಿಗೆ ಅಲ್ಲಿದ್ರು ಒಂದು ಸಭ್ಯ ಮಾದರಿನಲ್ಲೇ ಸಖತ್ ಫ್ರಿಕ್ಷನ್ ಆಗುತ್ತೆ, ಅದು ಮಜಾ ಇರ್ತದೆ ಅದು. ಆವಾಗ ಫ್ರೆಂಡ್ಸ್ಗಳು ಸಪೋರ್ಟಿಗೆ ನಿಂತ್ಕೋತಾರೆ, ಅವ್ನು ಮುಟ್ ನೋಡ ಬನ್ಲ ಬರ್ಲಿ ಬಂದು ನೋಡಲಿ ಮುಟ್ ನೋಡಲಿ ಅಂತ ಎಲ್ಲ, ನಾವಿದ್ದೀವಿ ಅಂತ ಈ ರೀತಿ ಎಲ್ಲ ಅದು ಚೆನ್ನಾಗಿರ್ತದೆ.
ಹ್ಞೂ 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 ಅದೇ ಅದೇ ಲವ್ ಸ್ಟೋರಿ ಅಂದರೆ ಹುಡುಗರೆಲ್ಲ ರೆಡಿ.
ರೆಡಿ ರೆಡಿ ಹಾಗೆ ಹಳ್ಳಕ್ಕೆ ಬೀಳ್ಸೋಕೆ ರೆಡಿ, ಯಾವಾಗಲೂ ರೆಡಿ,
ಅಲ್ಲ, ಹಳ್ಳಕ್ಕೆ ಬೀ ಬೀಳ್ಸೋಕ್ಕೂ ರೆಡಿ, ಆಮೇಲೆ ಎತ್ಕೊಂಬರಕ್ಕೂ ರೆಡಿ.
ಎತ್ಕೊಬರಕ್ಕೆ ಎತ್ಕೊಬರಕ್ಕೆ ರೆಡಿ.
ಏ ಅದು ಏನು ಬರುತ್ತೆ ಬಾ ಅಂತ ಆ ಥರ.
ಎಲ್ರಿಗೂ ನಾವು ಏನಂತರೋ ಒಂದು ಭಾಗಿಯಾಗ್ತಿದ್ದೀವಿ ಅನ್ನೋ ಫೀಲಿಂಗ್ ಇರ್ತದೆ ಲವ್ ಸ್ಟೋರಿಗಳಂದರೆ ಹಾಗೆ.
ಹ್ಞೂ ಆಮೇಲೆ ಹುಡುಗಿನ ಯಾರಾದರೂ ಚಿಡಾಯಿಸ್ತಾರೆ ನಮ್ಮ ನಮ್ಮ ಹುಡುಗಿನ ಅಂತಂದರೆ ಅದು ಕೂಡ ಅದು ಒಂದು.
ಅದು ಕೂಡ ಹೌದು ಹೌದು.
ಹಾಂ, ನಮ್ಮ ಹೈಸ್ಕೂಲಲ್ಲಿ ಇದ್ದಾಗ ನಮ್ಮ ನಮ್ಮ ಪಿ ಯು ಸಿಲಿದ್ದಾಗ ಆಗಿರೋ ಘಟನೆ. ಒಂದು ಹುಡುಗಿ, ಅವಳು ನಮ್ಮ ಊರಿನ ಹುಡುಗಿ. ಆ ಹುಡುಗಿನ ಯಾರೋ ಒಬ್ಬರು ಹುಡುಗ ಚಿಡಾಯಿಸ್ತದನೋ ಅಥವಾ ಲೈನ್ ಹೊಡಿತದನೋ ಏನೋ ಆ ಥರದ್ದು ಏನೋ ಒಂದು ಸುದ್ದಿ ಬಂತು. ನನ್ನ ಫ್ರೆಂಡ್ ಒಬ್ಬ ಇದ್ದ, ಅವನ ಹೆಸರು ಹೇಳೋದು ಬೇಡ ಈಗ. ಅವನು ನಾವೆಲ್ಲ ಕ್ಲೋಸ್ ಫ್ರೆಂಡ್ಸು. ಸೊ ಅವನು ಆ ಆ ಹುಡುಗನಿಗೆ ಹೊಡಿಬೇಕು ಅಂತ, ಅವನು ಲೈನ್ ಹೊಡಿತಾ ಇದ್ದಾನೆ ಇವಳಿಗೆ ಅಥವಾ ಏನೋ ಮಾಡ್ತಾನಂತ.
ಹ್ಞೂ
ಆಮೇಲೆ ಅವನು ಅವನ ಮುಖನೂ ಗೊತ್ತಿಲ್ಲ, ಹೆಸರು ಗೊತ್ತಿಲ್ಲ, ಏನೋ ಗೊತ್ತಿಲ್ಲ ನಮಗೆ. ಏನೋ ಅವ್ನು ಹಿಂಗೆ ಬರ್ತಾನೆ, ಇಲ್ಲಿ ಇಳ್ಕೊತಾನೆ ಅಂತ ಗೊತ್ತಾಯಿತು. ಆಮೇಲೆ ಅವನು ಇಳ್ಕೊಂಡ, ಅವ್ನಿಗೆ ಹೋಗಿ ಚೆನ್ನಾಗಿ ಇವನು ಹೊಡೆದ ನನ್ನ ಫ್ರೆಂಡು. ನಾವು ಅದ್ರಲ್ಲಿ ಭಾಗಿಯಾದ್ವಿ.
ಹ್ಞೂ
ಆಮೇಲೆ ಗೊತ್ತಾಗಿತ್ತು ಅವನು ಅಲ್ವೇ ಅಲ್ಲ ಅಂತ.
ಅವನಲ್ಲ ಬೇರೆಯವನು ಅಂತ.
ಬೇರೆ ಅಂತ.
ಇವನು ಅದೇ ಟೈಮಿಗೆ ಬಂದು ಇಳಿದಿದ್ದಾನ ಬಸ್ಸಿಂದ, ಅವನಿಗೆ ಒದೆ ಬಿತ್ತು.
ಅಯ್ಯೋ ಪಾಪ.
ಆಮೇಲೆ ನಾವು ಅಲ್ಲಿಂದ ಓಡೋದ್ವಿ ಆ್ಯಕ್ಚುಲಿ. ಅಂದರೆ ನಮ್ಗೆ ಯಾರು ಹೊಡಿತಾರೋ ಅಥವಾ ಪೊಲೀಸ್ ಕಾ ಏನೋ ಆ ಥರದ್ದು ಓಡೋಗಿ.
ನಮ್ಗೆ ಅವಾಗೆಲ್ಲ ಇನ್ನೊಂದು ಆಗೋದಲ್ವಾ, ಏನಾದರೂ ನಾವು ಇವಾಗೆಲ್ಲ ದೊಡ್ಡರಾದ್ಮೇಲೆ ನೋಡಿದಾಗ, ಹಿಂದಿರುಗಿ ನೋಡಿದಾಗ ಸಣ್ಣ ಸಣ್ಣ ತಪ್ಪುಗಳನ್ನ ಕಾಣುತ್ತೆ. ಆ ಟೈಮಲ್ಲಿ ನಾವು ಏನು ಸಣ್ಣ ತಪ್ಪು ಮಾಡಿದ್ರು ಪೊಲೀಸ್ ಹಿಡ್ಕೊಂಡು ಹೋಗ್ತಾರೆ <laughs> ಅಂತ ಭಯ ಆಗೋದು, ಏನೋ ಆಗ್ಬಿಡುತ್ತೆ ನಮ್ಮನ್ನು, ಏನೋ ಜೈಲಿಗೆ ಹಾಕ್ಬಿಡ್ತಾರೆ ಅಂತೆಲ್ಲ ಅನ್ಸೋದು ಅಂತೆಲ್ಲ ಅನ್ಸೋದು.
ಹೌದು ಹೌದು ಹೌದು, ಜೈಲಿಗೆ ಹಾಕ್ಬಿಡ್ತಾರೆ ಅಂತ ಹೇಳಿ. ನಿಜ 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 ನಿಜ. ಸೊ ಆ ಥರ ತುಂಬ, ಅಂದರೆ ಅವಾಗ ಅವೆಲ್ಲ ತುಂಬ ಸೀರಿಯಸ್, ಅಂದರೆ ಲೈಫ್ ಆ್ಯಂಡ್ ಡೆತ್ ಪ್ರಶ್ನೆ, ಲೈಫ್ ಆ್ಯಂಡ್ ಡೆತ್ ಪ್ರಶ್ನೆ.
ಹೌದು ಹೌದು,
ಇವತ್ತು ನಾನು ಅದೇ ಯೋಚನೆ ಮಾಡಿದೆ, ಯಾಕೆ ಹುಡುಗರು ಅಂದರೆ ಚಿಕ್ಕ ಮಕ್ಕಳಿಗೆಲ್ಲ ಒಂದ್ಸಲ ತುಂಬ ಎಕ್ಸ್ಟ್ರೀಮ್ ಸ್ಟೆಪ್ಪಿಗೆ ತಗೋತಾರೆ ಯಾವುದೊಂದು ಘಟನೆ ಆದಾಗ ಅಂತಂದರೆ, because for them it is ಏನೋ ಏನೋ question of life and death.
Life and death ಅವ್ರಿಗೆ.
ಸೊ ಬಟ್ ಆ ಹಂತ ದಾಟಿದ ಮೇಲೆ ಅದು ಸಿಲ್ಲಿ ಅಂತ ಅನ್ಸುತ್ತೆ, ತುಂಬ ಸಿಂಪಲ್ ಅನ್ಸುತ್ತೆ. ಬಟ್ ಆ ಟೈಮಲ್ಲಿ ಅದು ತುಂಬ ತುಂಬ ದೊಡ್ಡ
ಟೀಚರ್ಸ್ ಇನ್ನೊಂದು ಎದುರಿಸೋರು ಹೆಂಗೇನು ಮಾಡಿದಾಗ, ನಿಮಗೆ ಟಿ ಸಿನಲ್ಲಿ ಬ್ಲ್ಯಾಕ್ ಮಾರ್ಕ್ ಬಿದ್ದರೆ ನಿಮಗೆ ಆಮೇಲೆ ಯಾರೂ ಗೌರ್ಮೆಂಟ್ ಜಾಬ್ ಕೊಡಲ್ಲ, ನಿಮಗೆ ಎಲ್ಲೂ ಕೆಲ್ಸಕ್ಕೆ ಸೇರಿಸ್ಕೊಡಲ್ಲ, ಯೂನಿವರ್ಸಿಟಿನಲ್ಲಿ ಸೀಟ್ ಕೊಡಲ್ಲ, ಈ ರೀತಿ ಎಲ್ಲ ಎದುರಿಸೋರು. ನಮಗೆ ಅದೆಲ್ಲ ನಿಜ ಅನ್ಸೋದು. ಅಯ್ಯೋ ಟಿ ಸಿನಲ್ಲಿ ಅದೇನೋ ನಿಜವಾಗಿ ಏನೋ ಒಂದು ಬ್ಲ್ಯಾಕ್ ಮಾರ್ಕ್ ಹಾಕ್ತಾರಂತೆ, ಅಥವಾ ರೆಡ್ ರೆಡ್ ಇಂಕಲ್ಲಿ ಏನೋ ಮಾರ್ಕ್ ಹಾಕ್ತಾರಂತೆ, ಅದನ್ನು ಹಾಕು ಅದು ಬಿದ್ದುಬಿಟ್ರೆ ನಮ್ಮದು ಲೈಫ್ ಹೋಯ್ತಂತೆ, ಈ ರೀತಿ ಎಲ್ಲ ಹೆದರ್ಕೋತ ಹೆದರ್ಸೋರು ಹೆದರ್ಕೋತಿದ್ವಿ ನಾವು. ಆದ್ದರಿಂದ ಸ್ವಲ್ಪ ಹದ್ಬಸ್ನಲ್ಲಿ ಇರ್ತಿದ್ವಿ, ಏನು ತಂಡೆ ತಂಟೆ ತೀಟೆಗಳು ಮಾಡಿದಾಗ.
ಹ್ಞೂ ಹದ್ಬಸ್ತಲ್ಲಿದ್ದು ಈಗ I B M ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಒಳ್ಳೆ ಜಾಬಲ್ಲಿದ್ದೀರಾ, ಆ ಜೊತೆಗೆ ಪುಸ್ತಕ ಕೂಡ ಬರಿತಾ ಇದ್ದೀರಾ ಮಧು.
ಹೌದು
That's wonderful. So ತುಂಬ thanks ನಿಮಗೆ ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ ಮತ್ತು ಈ ಒಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ಪುಸ್ತಕ ಕೊಟ್ಟಿದ್ದಕ್ಕಾಗಿ. ನನಗಿದು ಭಾಳ ಇಂಟ್ರೆಸ್ಟಿಂಗ್ ಬೇರೆ ಬೇರೆ ಕಾರಣಗಳಿಗೋಸ್ಕರ. ಒಂದು ತುಂಬ ಇಂಟ್ರೆಸ್ಟಿಂಗ್ ಯಾಕೆ ಅಂತಂದರೆ ಕಮ್ಮಿಂಗ್ ಆಫ್ ಏಜ್ ತುಂಬ ಕಡಿಮೆ ಇದೆ ಕನ್ನಡದಲ್ಲಿ. ಸೊ ಅದನ್ನು ತುಂಬ ಚೆನ್ನಾಗಿ ರಸವತ್ತಾಗಿ, ತುಂಬ ತಮಾಷೆಯಾಗಿ ಮತ್ತು ಅದರೆಲ್ಲ ವಿಚಾರಗಳ ಒಳನೋಟಗಳನ್ನ ಇಟ್ಕೊಂಡು ಈ ಒಂದು ಪುಸ್ತಕನ ನಾವೆಲ್ ಬರೆದಿದ್ದಾರೆ. ಅಂದರೆ ಫಸ್ಟ್ ಟೈಮ್ ಓದುಗರಿಗಂತೂ ಭಾಳ ಬ್ಯೂಟಿಫುಲ್ ಆಗಿರೋ ಇಲ್ಲಿಂದ ಈ ಈ ಥರ ಪುಸ್ತಕಗಳಿಂದ ನಾವು ಓದ್ ಶುರು ಮಾಡಿದರೆ ನಾವು ತುಂಬ ಓದ್ತೀವಿ ಆ್ಯಕ್ಚುಲಿ, ಅಲ್ವಾ?
ಹೌದು ಹೌದು ಹ್ಞೂ
ಸೊ ಆ ಈ ಥರದ ಪುಸ್ತಕ ಸಿಗಬೇಕು ಕೈಗೆ, ಈ ಹೈಸ್ಕೂಲ್ ಮಕ್ಕಳಿಗೆ, ಪಿ ಯು ಸಿ ಮಕ್ಕಳಿಗೆ ಸಿಕ್ಕರೆ so it's of great help ಅಂತ.
ಹೌದು ಹೌದು.
ಬಟ್ ಎಲ್ಲರೂ
ಇನ್ನೂರೈವತ್ತು ಪುಟದ ಒಂದು ಕನ್ನಡ ಕಾದಂಬರಿ ಓದೋದು ಖುಷಿ ಆಗ ಖುಷಿ ಆಗಬೇಕು ಯಾರಿಗಾದ್ರೂ ಓದಿದ್ರೆ. ಆ ರೀತಿ ಒಂದು ಅದೊಂದು ತೃಪ್ತಿ ಭಾವ ಅದು ಅದು ಆಗುತ್ತೆ ಅಂತ ನನಗೆ. ಹೌದು,
ಶೋ ನಾನು ಅರ್ಧ ಓದಿದ್ದೀನಿ, ಇದನ್ನು ಫುಲ್ ಓದಿದ ಮೇಲೆ ನಾನು ಮೊದಲು ಖಂಡಿತ ನಿಮಗೆ ನನ್ನ ಫೀಲಿಂಗ್ಸ್, ನನ್ನ ಫೀಡ್ಬ್ಯಾಕ್ ಖಂಡಿತ ಕೊಡ್ತೀನಿ. So thank you very much ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕಾಗಿ.
Thanks sir,
Thanks and ಹೀಗೆ ಬರೀತಾರಿ, ಮಾತಾಡ್ತಾ ಮಾತಾಡ್ತಾ ಇರೋಣ.
ಖಂಡಿತ thank you.
ಸೊ ಸ್ನೇಹಿತರೆ, ಇದು ಹೊಸ ಪುಸ್ತಕದಲ್ಲಿ ಮಧು ವೈಎನ್ ಒಬ್ಬ ಹೊಸ ಲೇಖಕ, ಅವ್ರ ನಾಲ್ಕನೇ ಪುಸ್ತಕ ಇದು. ಇದಕ್ಕಿಂತ ಮುಂಚೆ ಡಾರ್ಕ್ ವೆಬ್ ಮತ್ತು ಎರಡು ಕಥಾ ಸಂಕಲನ ಬರೆದು ಈಗ ಒಂದು ಮೊದಲನೇ ಕಾದಂಬರಿ ಬರೆದಿದ್ದಾರೆ, ಕನಸೇ ಕಾಡು ಮಲ್ಲಿಗೆ ಅಂತ. ಬ್ಯೂಟಿಫುಲ್ ಆಗಿರೋ ಪುಸ್ತಕ. ನಾನು ಅರ್ಧ ಓದಿದ್ದೀನಿ, ಬಟ್ ಭಾಳ ಚೆನ್ನಾಗಿದೆ. ನಾನು ಫುಲ್ ಓದ್ತೀನಿ ಇದನ್ನು. ನೀವು ಇದನ್ನು ಓದಬೇಕು ಅಂತಂದರೆ ದಯವಿಟ್ಟು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಇದ್ರ ಲಿಂಕ್ ಇದೆ, ದಯವಿಟ್ಟು ಅದನ್ನು ಬಳಸ್ಕೊಳ್ಳಿ. ಮತ್ತು ಕಮ್ಯುನಿಟಿ ಪೇಜಲ್ಲಿ ಕೂಡ ನಾವು ಲಿಂಕ್ ಹಾಕ್ತೀವಿ, ಅದನ್ನು ಕೂಡ ನೀವು ತೊಗೊಂಡು ಇದನ್ನು ಆನ್ಲೈನ್ ಮೂಲಕ ಆರ್ಡರ್ ಮಾಡ್ಕೊಳ್ಳಿ, ಅಥವಾ ಫಿಸಿಕಲ್ ಕಾಪಿ ಫಿಸಿಕಲ್ ಆಗಿ ನೀವು ಅಂಗಡಿಗಳಿಗೆ ಹೋಗಿ ಅದನ್ನು ನೀವು ತೊಗೊಂಡು ಓದಿ, ಓದಿದ ಮೇಲೆ ನಿಮ್ಗೇನು ಅನ್ನಿಸ್ತದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಅದ್ರ ಜೊತೆಗೆ ನಿಮ್ಮ ಹೈಸ್ಕೂಲ್ ಅನುಭವ ಹೇಗಿತ್ತು? ನೀವು ನವೋದಯ ಆಗಿದ್ದರೆ ನವೋದಯದ್ದು ಅಥವಾ ಬೇರೆ ಆಗಿದ್ದರೆ ಬೇರೆ, ನಿಮ್ಮ ಲವ್ ಸ್ಟೋರಿಗಳು, ನಿಮ್ಮ ಜಗಳಗಳು, ಆ ಥರದ್ದು ಏನಾದರೂ ಅನುಭವ ಇಂಟ್ರೆಸ್ಟಿಂಗ್ ಆಗಿರೋದಿದ್ದರೆ ಹೇಳಿ ಹೇಳುವಂಥದ್ದಿದ್ದರೆ ದಯವಿಟ್ಟು ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಹೊಸ ಪುಸ್ತಕ. ನಮಸ್ಕಾರ.